ನನ್ನೆಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಪಿ ಡಿ ಅವರೇ ಮತ್ತು ಆ ರಿಪೋರ್ಟ್ ಎಲ್ಲ ಸುಮ್ಮನೆ ಕಣ್ಣಾಡಿಸಿದೆ. ಸರ್ ಹೇಳಿದಾಗೆ ಕಲ್ಯಾಣ ಕರ್ನಾಟಕದಲ್ಲಿ ಕಲಿಕೆಯಲ್ಲಿ ಶೈಕ್ಷಣಿಕವಾಗಿ ಅತ್ಯಂತ ನಾವು ಹಿಂದುಳಿದಿದ್ದೇವೆ. ಹಿಂದುಳಿದುವಿಕೆ ಹೇಗೆ ಅಂತ ನಾವು ನೋಡೋದೇ ಆದರೆ, ನಮಗೆ ಸಹಜವಾಗಿ ಸಾಮಾಜಿಕವಾಗಿ ಮತ್ತು ಜನರಿಗೆ ಹಿತಮಿತಿಯಲ್ಲಿ ಇರ್ತಕ್ಕಂಥದ್ದು ಎಸ್ ಎಲ್ ಸಿ ರಿಸಲ್ಟ್ ಆಧಾರ ಇರ್ತಕ್ಕಂಥ. ನಾವು ಎಷ್ಟೇ ಕಷ್ಟಪಟ್ಟು ತಲೆ ಹತ್ತಿ ನೋಡ್ಬೇಕಂದ್ರೆ ಇಲ್ಲ, ನೀ ತಲೆ ಬಗ್ಗೆ ನೋಡ ಅಂತ ಹೇಳ್ತಾರೆ ಜ್ಞಾನಿಗಳು. ತಲೆ ಹತ್ಬೇಡ ಅಂತ. ದೇವ್ರ ದೇವಸ್ಥಾನದಾಗ ಹೋದಾಗ ಬಾಗಿಲು ಸಣ್ಣದಿರ್ತಾವ, ಬಗ್ಗೆ ಹೋಗ ಅದ್ರಂಗೇನು ಬಗ್ಗೆ ಹೋಗಂತ ಹೇಳ್ಯಾರೋ ಏನ್ ಮಾಡ್ಯಾರೋ ಗೊತ್ತಿಲ್ಲ, ಬಗ್ಗೆ ನೋಡಂತ ಹೇಳ್ತಾರೆ. ತಲೆ ಎತ್ತಿ ನೋಡುವಂತ ಪ್ರಸಂಗ ಬರ್ತಾ ಇಲ್ಲ. ಏನೆಲ್ಲ ಆಕ್ಟಿವಿಟೀಸ್ ಆಗ್ತಾ ಇದೆ ಇಲ್ಲಿ. ಕೇವಲ ಎಜುಕೇಶನ್ ಅಲ್ಲ, education, health, social indicators, G D P ಅಂತ ಏನ್ ಹೇಳ್ತೀವಲ್ಲ, ಈ ಎಲ್ಲವುಗಳಲ್ಲಿ ನಾವು ಹಿಂದುಳಿದ ಹಿನ್ನೆಲೆಯೊಳಗೆ ಈ ರಾಷ್ಟ್ರದ ಭಾರತದ ದೇಶದ ಏನು ಜಿಲ್ಲೆಗಳು ಒಂದೂರ ಅರವತ್ತೈದು ಜಿಲ್ಲೆಗಳನ್ನು ಆರಿಸಿ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಕಲಬುರಗಿ ಮತ್ತು ರಾಯಚೂರು ಇವುಗಳು ಆಸ್ಪಿರೇಷನಲ್ ಮಹತ್ವಾಕಾಂಕ್ಷಿ ಜಿಲ್ಲೆಗಳನ್ನಾಗಿ ಮಾಡಿಕೊಂಡು YADGIR, ರಾಯಚೂರು. ಈ ಯಾದಗಿರಿ ರಾಯಚೂರಿಗೆ ವಿಶೇಷವಾದಂಥ ಸ್ಥಾನಮಾನವನ್ನು ಕೊಟ್ಟು, ವಿಶೇಷವಾದಂಥ ಬೇಡಿಕೆಗಳನ್ನು ಕೊಟ್ಟು, ಅದಕ್ಕೆ ಸೌಲಭ್ಯಗಳನ್ನು ಕೊಡುವಂಥದ್ದು ಮತ್ತು ಮೇಲಿಂದ ಮೇಲೆ ಉಸ್ತುವಾರಿ ಮಾಡುವಂಥದ್ದು ಅಂತ ಅನೇಕ ಚಟುವಟಿಕೆ. ಆ ಭಾಗವಾಗಿಯೇ ಅನೇಕ ಎನ್ ಜಿ ಒಗಳು ಇಲ್ಲಿ ಕೆಲಸ ಮಾಡ್ತವೆ. ಶಿಕ್ಷಣ ಇಲಾಖೆಯೊಂದಿಗೆ, ಹೆಲ್ತ್ನೊಂದಿಗೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನೊಂದಿಗೆ, ಆ ಸ್ಕಿಲ್ ಡೆವಲಪ್ಮೆಂಟ್ ಒಂದಿಗೆ ಮಾಡ್ತಾ ಇದ್ದಾರೆ. ನಾವು ಇದಕ್ಕಿಂತ ಪೂರ್ವದಲ್ಲಿ ನಾವು ಅಜರ್ ರಿಪೋರ್ಟ್ ಅಂತ, annual status of education research ಅಂತ ಏನು ರಿಪೋರ್ಟ್ ಅಂತ ಏನೋ ಅಜರ್ ರಿಪೋರ್ಟ್ ಅಂತ ಹೇಳ್ತೀವಿ. ಪ್ರಥಮ ಎನ್ ಜಿ ಒ ಇದು ಒಂದು ಸ್ಯಾಂಪಲ್ ಸರ್ವೆ ಮಾಡಿ ಕೊಟ್ಟಂಥದ್ದು. ಪ್ರತಿ ವರ್ಷ ನೋಡಿದಾಗ ಈ ಭಾಗದ ನಾಲ್ಕು ಮತ್ತು ಐದನೇ ತರಗತಿಯ ಮಕ್ಕಳು ಎರಡನೇ ತರಗತಿಯ ಮಕ್ಕಳನ್ನ ಎರಡನೇ ತರಗತಿಗೆ ಇರ್ತಕ್ಕಂಥ ಕಾಂಪಿಟೆನ್ಸ್ ಸಾಮರ್ಥ್ಯ ಏನಿವೆ ಕೂಡಿಸೋದಾಗ್ಲಿ, ಕಳೆಯೋದಾಗ್ಲಿ, ಗುಣಾಕಾರ ಆಗಲಿ, ಭಾಗಾಕಾರ ಆಗಲಿ, ಜೊತೆಗೆ ಆ, ಏನು ಸ್ಥಾನ ಬೆಲೆ ಆಗಲಿ, ಇದು ಮಾಡಲಿಕ್ಕೆ ಅಪೇಕ್ಷಿತ ಮಟ್ಟದಲ್ಲಿ ಇಲ್ಲ ಅಂತ. ಈವನ್ ಎಂಟನೇ ತರಗತಿ ಮಕ್ಕಳು ಮೊನ್ನೆ audit account auditor general of ಇಂಡಿಯಾದವ್ರದ್ದು report ಬಂತು ಕರ್ನಾಟಕ ಸರ್ಕಾರ. ಅದರಲ್ಲಿ ಸಹ ಇದೇ ಭಯಾನಕ ಒಂದು ವರದಿ, ಅದರಲ್ಲಿಯೂ ಸಹ ಇದೇ ಆಗ್ತದೆ. ಎಂಟನೇ ತರಗತಿಯಲ್ಲಿ ಇರ್ತಕ್ಕಂಥ ಮಕ್ಕಳು ನಾಲ್ಕನೇ ತರಗತಿಯಲ್ಲಿ ಇರ್ತಕ್ಕಂಥ ಕನಿಷ್ಠ ಓದು ಬರಹ ಲೆಕ್ಕ ಮಾಡಲಿಕ್ಕೆ ಸಮರ್ಥರಿಲ್ಲ ಅಂತಕ್ಕಂಥದ್ದು ಎಂಟನೇ ತರಗತಿಯಲ್ಲಿ. ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಆದಾಗ್ಯೂ ಇಲ್ಲ, ನಾವು ಪ್ರಾಥಮಿಕ ಶಾಲೆಯಲ್ಲಿ ಬಂದ ಸಮಸ್ಯೆ ಇಲ್ಲ. ಎಸ್ ಎಲ್ ಸಿ ರಿಸಲ್ಟ್ ನಮ್ಮ ಎಸ್ ಎಲ್ ಸಿ ಮುಖ್ಯೋಪಾಧ್ಯಾಯರನ್ನ ಮತ್ತು ಶಿಕ್ಷಕರನ್ನ ಕೇಳಿದಾಗ, ಇಲ್ಲ ಸರ್, ಪ್ರೈಮರಿ ಟೀಚರ್ದು ಏನು ಕೆಲಸ ಇಲ್ಲ ಸರ್, ಅಲ್ಲಿಂದ ಬರ್ತಕ್ಕಂಥ ಬೇಸೇ ಸರಿ ಇಲ್ಲ ಸರ್, ಹಾಗಾಗಿ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸರ್ ಅಂತ ಅಲ್ಲಿ ಒಂದು ಆರೋಪ. ತದನಂತರ ಅದೇ ಮಕ್ಕಳು ಪಿ ಯು ಸಿಗೆ ಹೋದಾಗ ಪಿ ಯು ಸಿ ಉಪನ್ಯಾಸಕರು ಹೇಳ್ತಾರೆ, ಪಿ ಯು ಸಿ ಉಪನ್ಯಾಸಕರು ರಿಸಲ್ಟ್ ಕೇಳಿದ್ರೆ ಹೇಳ್ತಾರೆ, ಸರ್ ಎಸ್ ಎಸ್ ಎಲ್ ಸಿಗೆ ಏನು ಬರೆಯಕ್ಕೆ ಬರಲ್ಲ, ಓದಕ್ಕೆ ಬರಲ್ಲ, ಪಾಸ್ ಆಗಿಬಿಡ್ಬೇಕು ಸರ್, ಅವ್ರಿಗೆ ಏನು ಮಾಡಿ ಇದು ಒಟ್ಟಾರೆ ನಮ್ಮ ನಮ್ಮ ಒಂದು ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪ ಮಾಡುವಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಾವು ಆ ಸಂದರ್ಭದಲ್ಲಿ ಪಾರಾಗಿ ಹೋಗ್ಲಿಕ್ಕೆ ನಾವು ಹೇಳ್ತಕ್ಕಂಥ ಹೇಳಿಕೆಗಳು. ಎಷ್ಟೋ ಜನ ಪ್ರಾಥಮಿಕ ಶಾಲಾ ಶಿಕ್ಷಕರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಾಥಮಿಕ ಶಾಲೆಯಿಂದ ಪ್ರಮೋಷನ್ ಆಗಿ ಹೈಸ್ಕೂಲ್ಗೆ ಹೋಗಿದ್ದಾರೆ. ಹೈಸ್ಕೂಲ್ಗೆ ಹೋದ ತಕ್ಷಣನೇ ಬಣ್ಣ ಬದಲಾಯಿಸ್ತೀವಿ ನಾವು, ಇಲ್ಲ ಪ್ರೈಮರಿನೇ ಜವಾಬ್ದಾರಿ ಅಂತ. ಎಷ್ಟೋ high school teachers junior college lecturer ಆಗಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಬಣ್ಣ ಬದಲಾಯಿಸ್ತೀವಿ, ಇಲ್ಲ ಸ್ವಲ್ಪ ಪ್ರೌಢ ಶಿಕ್ಷಣದಲ್ಲಿ ಸರಿಯಾಗಿ ಕಲಿಸ್ತಾ ಇಲ್ಲ. ಯಾವಾಗಲೂ ಆರೋಪ ಪ್ರತ್ಯಾರೋಪ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಏನು ಅಂತಕ್ಕಂಥದ್ದು ನಾವು ಪುನರಾವಲೋಕನ ಮಾಡ್ಕೋಬೇಕು. ಹಾಗಾಗಿ ನಾವು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿಯನ್ನ ಕ್ರಿಯೇಟ್ ಮಾಡಿದ್ವಿ, ರಚನೆ ಮಾಡಿದ್ವಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಿ ಡಿ ಒ, ಅಲ್ಲಿರ್ತಕ್ಕಂಥ H M primary H M, high school H M, ಜೊತೆಗೆ ಅಲ್ಲಿರ್ತಕ್ಕಂಥ ಸಿ ಏನ್ ಸಿ ಆರ್ ಪಿ, ಇವರೆಲ್ಲರದ್ದು ಜವಾಬ್ದಾರಿ ಮತ್ತು ಎಲೆಕ್ಟೆಡ್ ಮೆಂಬರ್ಸ್ ಏನಿದ್ದಾರೆ ಗ್ರಾಮ ಪಂಚಾಯತ್ ಓನಸ್.